ನಮಸ್ಕಾರ. ಈ ವಿಡಿಯೋ ಮಾಡಿದ್ದು ಉದ್ದೇಶನೇ ಇಷ್ಟೇ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ ಕೇಳಿ. ಪ್ರತಿಯೊಬ್ಬರು ತಾವೇ ತಮ್ಮ ಮೊಬೈಲ್ನಲ್ಲಿಯೇ ಸ್ವತಃ ಗೃಹಲಕ್ಷ್ಮಿ ಯೋಜನೆಗೆ 2000 ರೂಪಾಯಿ ಬರಲು ಮತ್ತು ಗೃಹಜ್ಯೋತಿ ಯೋಜನೆಗೆ ಅಂದರೆ ಉಚಿತ ವಿದ್ಯುತ್ಗಾಗಿ ನೀವೇ ಸ್ವತಃ ನಿಮ್ಮ ಮೊಬೈಲ್ನಲ್ಲೇ ಅಪ್ಲಿಕೇಶನ್ ಹಾಕಬಹುದು, ಅಂದರೆ ಅರ್ಜಿ ಹಾಕಬಹುದು. ಆ ಒಂದು ಅರ್ಜಿ ಹಾಕಬೇಕಾದ್ರೆ ನೀವೇ ಸ್ವತಃ ನಿಮ್ಮ ಮೊಬೈಲ್ನಲ್ಲಿಯೇ Sevasindhu website ನಲ್ಲಿ ರಿಜಿಸ್ಟರ್ ಆಗಿಬಿಟ್ಟು ಲಾಗಿನ್ ID ಹೇಗೆ ಕ್ರಿಯೇಟ್ ಮಾಡ್ಕೊಳ್ಬಹುದು, ಆ ಒಂದು ಲಾಗಿನ್ ID create ಮಾಡುವ ಬಗ್ಗೆ ನಾವು ನಿಮಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಹೇಳುತ್ತೇವೆ. ಯಾವ ರೀತಿ ಯಾವುದೇ ಒಂದು ಸ್ಕೀಮ್ ಆಗಲಿ, ಯಾವುದು ಉದಾಹರಣೆಗೆ ಗೃಹಲಕ್ಷ್ಮಿ ಆಗಲಿ, ಶಕ್ತಿ ಯೋಜನೆ ಆಗಲಿ, ಅಥವಾ ಉಚಿತ ಬಸ್ ಪಾಸ್ ಆಗಲಿ, ಅಥವಾ ಗೃಹಜ್ಯೋತಿ ಉಚಿತ ವಿದ್ಯುತ್ ಯೋಜನೆ ಆಗಲಿ, ಯಾವುದೇ ಒಂದು ಅರ್ಜಿ ಹಾಕಬೇಕಾದ್ರೆ Sevasindhu website ಮೂಲಕವೇ ಹಾಕಬೇಕು. ಹಾಕುವುದಕ್ಕಿಂತ ಮುಂಚೆ ನೀವು ಆ ಒಂದು ವೆಬ್ಸೈಟ್ನಲ್ಲಿ ರಿಜಿಸ್ಟರ್ ಆಗಬೇಕು. ರಿಜಿಸ್ಟರ್ ಆಗಿ ಲಾಗಿನ್ ID create ಮಾಡಿಕೊಳ್ಳೇಬೇಕಾಗುತ್ತೆ. ಈ ಒಂದು ಲಾಗಿನ್ ID ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು ಸಂಪೂರ್ಣವಾಗಿ ನಿಮಗೆ ಗೊತ್ತಾಗಬೇಕಾದ್ರೆ ವಿಡಿಯೋ ಎಂಡ್ವರೆಗೂ ನೋಡಿ, ಹಾಗೆ ವಿಡಿಯೋ ಲಕ್ಷಾಂತರ ಜನರಿಗೆ ಶೇರ್ ಮಾಡಿ. ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ಸುಮಾರು ಜನರಿಗೆ. ಮೊಟ್ಟ ಮೊದಲಿಗೆ ನಿಮ್ಮ ಮೊಬೈಲ್ನಲ್ಲಿ ಬ್ರೌಸರ್ ಓಪನ್ ಮಾಡಿಕೊಂಡು ಬ್ರೌಸರ್ನ ಅಡ್ರೆಸ್ ಬಾರ್ನಲ್ಲಿ sevasindhu.karnataka.gov.in ಈ ಒಂದು ವೆಬ್ಸೈಟ್ ಓಪನ್ ಮಾಡ್ಕೊಳ್ಳಿ. ಈ ವೆಬ್ಸೈಟ್ ಓಪನ್ ಆದಮೇಲೆ ಇದು ಕರ್ನಾಟಕ ಸರ್ಕಾರದ ವೆಬ್ಸೈಟ್ ಆಗಿದೆ, ನಿಮಗಿದು ನೆನಪಿರಲಿ. ಇಲ್ಲಿ ಹೀಗೆ ಬಂದ ತಕ್ಷಣ ಇಲ್ಲಿ ಇಂಟು ಮೇಲೆ ಕ್ಲಿಕ್ ಮಾಡಿ, ಮೊಬೈಲ್ನಲ್ಲೂ ಬಂದುಬಿಡುತ್ತೆ. ಇಂಟು ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಒಂದು ವೆಬ್ಸೈಟ್ನಲ್ಲಿ ಕರ್ನಾಟಕ ಸರ್ಕಾರದ ಆಲ್ಮೋಸ್ಟ್ ಎಲ್ಲ ಒಂದು ಅರ್ಜಿಗಳು ಈ ಒಂದು ವೆಬ್ಸೈಟ್ನಿಂದಲೇ ಇದ್ದಿರುತ್ತೆ. ಹೀಗೆ ಸ್ಕ್ರೋಲ್ ಡೌನ್ ಮಾಡ್ತಾ ಕೆಳಗಡೆ ಬಂದರೆ ನಿಮಗೆ ಇಲ್ಲಿ ಎರಡು ಆಪ್ಷನ್ಸ್ ಕಾಣುತ್ತೆ ನೋಡಿ. ಯಾವ ಆಪ್ಷನ್ಸ್ ಅಂದರೆ ನೋಂದಾಯಿತ ಬಳಕೆದಾರರು ಇಲ್ಲಿ ಲಾಗಿನ್ ಆಗಲು ಇಲ್ಲಿ ಕ್ಲಿಕ್ ಮಾಡಿ. ಆದರೆ ಇಲ್ಲಿ ಆಲ್ರೆಡಿ ರಿಜಿಸ್ಟರ್ ಆಗಿದ್ದಿರಬೇಕು. ರಿಜಿಸ್ಟರ್ ಆದರೆ ನೀವು ಲಾಗಿನ್ ID ನಿಮ್ಗೆ ಬಂದಿರುತ್ತೆ. ಆ ನಂತರ ನೀವು ಇಲ್ಲಿ ಕ್ಲಿಕ್ ಮಾಡಿಕೊಂಡು ನಿಮ್ಮ ಲಾಗಿನ್ ID ಅಂದರೆ ನಿಮ್ಮ ಮೊಬೈಲ್ ನಂಬರು ಮತ್ತು ಪಾಸ್ವರ್ಡು, OTP ಬರುತ್ತೆ ಮೊಬೈಲ್ ನಂಬರಿಗೆ. ಆವಾಗ ನೀವು ಇಲ್ಲಿ ಲಾಗಿನ್ ಆಗ್ಬೋದು ಸೇವಾ ಸಿಂಧು ಈ ವೆಬ್ಸೈಟ್ಗೆ. ಆದರೆ ಲಾಗಿನ್ ಆಗುವುದಕ್ಕಿಂತ ಮುಂಚೆ ನೀವು ಹೊಸ ರಿಜಿಸ್ಟರ್ ಮಾಡಲೇಬೇಕಾಗುತ್ತೆ. ಹೊಸ ರಿಜಿಸ್ಟರ್ ಮಾಡಲು ಹೊಸ ಬಳಕೆದಾರರು ಇಲ್ಲಿ ನೋಂದಾಯಿಸಿ ಅಂತ ಇದೆ ನೋಡಿ, ನ್ಯೂ ರಿಜಿಸ್ಟರ್ ಅಂತ ಅರ್ಥ ಇದರ ಸೂಚನೆ. ಇದರ ಮೇಲೆ ನೀವು ಕ್ಲಿಕ್ ಮಾಡಿ ನೀವು ಈ ಒಂದು ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ರಿಜಿಸ್ಟರ್ ಮಾಡೋಣ. ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ನಂತರ ನೀವು ಇಲ್ಲಿ ನಿಮ್ಮ ಅಂದರೆ ಯಾವ ವ್ಯಕ್ತಿ ಹೆಸರಿನಲ್ಲಿ ನೀವು ಗೃಹಲಕ್ಷ್ಮಿ ಯೋಜನೆ ಆಗಲಿ, ಗೃಹ ಜ್ಯೋತಿ ಆಗಲಿ, ಶಕ್ತಿ ಯೋಜನೆ ಆಗಲಿ, ಅಥವಾ ಯಾವುದೇ ಒಂದು ಅಪ್ಲಿಕೇಶನ್ ಹಾಕಬೇಕಂದ್ರೆ ಯಾವ ವ್ಯಕ್ತಿ ಹೆಸರಿನಲ್ಲಿ ನೀವು ಅರ್ಜಿ ಹಾಕಬೇಕಂದಿರ್ತೀರ ಆ ವ್ಯಕ್ತಿ ಹೆಸರಿನಲ್ಲೇ ನೀವು ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ಅಕೌಂಟ್ ಓಪನ್ ಮಾಡ್ಕೋಬೇಕು, ಅಂದರೆ ರಿಜಿಸ್ಟರ್ ಮಾಡಬೇಕು. ಇದು ಮುಖ್ಯವಾದ ಮಾತು, ನೆನಪಿನಲ್ಲಿ ಇಟ್ಕೊಳ್ಳಿ.
ಅವರ ಒಂದು ಆಧಾರ್ ನಂಬರ್ ನೀವು ಇಲ್ಲಿ ಟೈಪ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಕಾಣಿಸ್ತಾ ಇರುವ ಈ ಒಂದು ಕ್ಯಾಪ್ಚಾ ಕೋಡ್ ಈ ಬಾಕ್ಸ್ನಲ್ಲಿ ಹಾಕಿದ ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಾವಿವಾಗ ಹಾಕೋಣ. ಇವಾಗ ಆಧಾರ್ ಕಾರ್ಡ್ ನಂಬರ್ ಮತ್ತು ಇಲ್ಲಿ ಕ್ಯಾಪ್ಚಾ ಕೋಡ್ ಎಲ್ಲ ಹಾಕಿದ್ದೇವೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ಮೊಬೈಲ್ ನಂಬರಿಗೆ, ಅಂದರೆ ಆಧಾರ್ ಕಾರ್ಡ್ ಲಿಂಕ್ಡ್ ಇರುವ ಮೊಬೈಲ್ ನಂಬರಿಗೆ OTP ಬಂದಿರುತ್ತೆ. ಆ ಒಂದು ಬಂದಿರುವ OTP ನೀವು ಇಲ್ಲಿ ಟೈಪ್ ಮಾಡ್ಕೋಬೇಕು. ಟೈಪ್ ಮಾಡಿದ ನಂತರ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡೋಣ. ಇವಾಗ ಇಲ್ಲಿ ಮೇಲ್ ID ಹಾಕಬೇಕಾಗುತ್ತೆ. ಹಾಗೆ ರಿಜಿಸ್ಟರ್ ಅಂದರೆ ಆ ವ್ಯಕ್ತಿಯ ಒಂದು ಮೊಬೈಲ್ ನಂಬರ್, ಅದೇ ಯಾವ ಮೊಬೈಲ್ ನಂಬರ್ ನೀವು ಯೂಸ್ ಮಾಡ್ತಾ ಇರ್ತೀರ ಅದೇ ಮೊಬೈಲ್ ನಂಬರ್ ಹಾಕಿ OTP ಬರಲು ಸಹಾಯ ಆಗುತ್ತೆ. ಯಾಕಂದರೆ ಲಾಗಿನ್ ಆಗಬೇಕಾದ್ರೆ ಕಂಪಲ್ಸರಿ OTP ಬರುತ್ತೆ. ಅದಕ್ಕಾಗಿ ಅದೇ ನಂಬರ್ ನೀವು ಇಲ್ಲಿ ಎಂಟ್ರಿ ಮಾಡಿ, ತದನಂತರ ಪಾಸ್ವರ್ಡ್ ಎಂಟ್ರಿ ಮಾಡಿ. ಹಾಗೆ ಪಾಸ್ವರ್ಡ್ ಎಂಟ್ರಿ ಮಾಡಿದ ತಕ್ಷಣ ಇಲ್ಲಿ ಕಾಣಿಸ್ತಾ ಇರೋ ನಂಬರ್ ಅಂದರೆ ಕ್ಯಾಪ್ಚಾ ಕೋಡ್ ನೀವು ಇಲ್ಲಿ ಟೈಪ್ ಮಾಡ್ಕೋಬೇಕು. ಆದರೆ ಇಲ್ಲಿ ಇವಾಗ ಅತಿ ಮುಖ್ಯವಾಗಿ ಪಾಸ್ವರ್ಡ್ ಯಾವ ರೀತಿ ನೀವು ಕ್ರಿಯೇಟ್ ಮಾಡ್ಕೋಬೇಕಂತಂದರೆ, ಒಂದು ಅಲ್ಫಾಬೆಟ್ಸ್ ಇರಬೇಕು, ಒಂದು ಸ್ಮಾಲ್ ಲೆಟರ್ಸ್ ಇರಬೇಕು, ಹಾಗೆ ನಂಬರ್ಸ್ ಇರಬೇಕು, ಸಿಂಬಲ್ಸ್ ಇರಬೇಕು. ಹೀಗೆ ಒಟ್ಟು ಅಕ್ಷರಗಳು 8ರಿಂದ 15ರವರೆಗೂ ಇರ್ಬೋದು. ಅಲ್ಲಿ ಎಲ್ಲ ಅಕ್ಷರಗಳು ಯೂಸ್ ಮಾಡಿ, ಸಿಂಬಲ್ಸ್ ಯೂಸ್ ಮಾಡಿ, ನಂಬರ್ಸ್ ಯೂಸ್ ಮಾಡಿ, ಅಲ್ಫಾಬೆಟ್ಸ್ ಯೂಸ್ ಮಾಡಿ, ಹಾಗೆ ಸ್ಮಾಲ್ ಲೆಟರ್ಸ್ ಯೂಸ್ ಮಾಡಿ ಪಾಸ್ವರ್ಡ್ನಲ್ಲಿ. ಆವಾಗ ಮಾತ್ರ ಪಾಸ್ವರ್ಡ್ ಕ್ರಿಯೇಟ್ ಆಗುತ್ತೆ, ಅಂದರೆ ಸ್ಟ್ರಾಂಗ್ ಪಾಸ್ವರ್ಡ್ ಇದ್ದಿರುತ್ತೆ. ಇವಾಗ ಇಮೇಲ್ ID password enter ಮಾಡೋಣ. ಇಲ್ಲಿ ನೋಡಿ, ಇಮೇಲ್ ID entry ಮಾಡಿದ್ದೀವಿ, ಮೊಬೈಲ್ ನಂಬರ್ ಸಹ ಎಂಟ್ರಿ ಮಾಡಿದ್ದೀವಿ, ಹಾಗೆ ಪಾಸ್ವರ್ಡ್ ಸಹ ಸ್ಟ್ರಾಂಗ್ ಪಾಸ್ವರ್ಡ್ ಕ್ರಿಯೇಟ್ ಮಾಡಿದ್ದೀವಿ. ಇಲ್ಲಿ ಓಕೆ ಅಂತ ಬಂದಿದೆ ನೋಡಿ ಸ್ಟ್ರಾಂಗ್ ಪಾಸ್ವರ್ಡ್ ಮುಂದೆ. ಹಾಗೆ ಇಲ್ಲಿ ಕ್ಯಾಪ್ಚಾ ಕೋಡ್ ಸಹ ಇಲ್ಲಿ ಈ ಬಾಕ್ಸ್ನಲ್ಲಿ ಹಾಕಿದ್ದೀವಿ. ಇವಾಗ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. ಸಬ್ಮಿಟ್ ಮೇಲೆ ಕ್ಲಿಕ್ ಆದಮೇಲೆ ಸ್ವಲ್ಪ ವೇಟ್ ಮಾಡಿ. ಇವಾಗ ನೋಡಿ, ಇಲ್ಲಿ ನಿಮ್ಮ ಒಂದು ಇಮೇಲ್ಗೆ OTP ಬಂದಿರುತ್ತೆ. ಇಮೇಲ್ಗೆ ಬಂದಿರೋ OTP ನೀವು ಇಲ್ಲಿ ಟೈಪ್ ಮಾಡ್ಕೋಬೇಕು. ಹಾಗೆ ಈ ಒಂದು ನೀವು ಕೊಟ್ಟಿರುವಂಥ ಮೊಬೈಲ್ ನಂಬರಿಗೆ OTP ಬಂದಿರೋದನ್ನು ನೀವು ಇಲ್ಲಿ ಟೈಪ್ ಮಾಡಿಕೊಂಡು ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಬೇಕು. ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿದರೆ ಮಾತ್ರ ನಿಮ್ಮ ರಿಜಿಸ್ಟರ್ ಸಕ್ಸಸ್ ಆಗುತ್ತೆ. ಅಂದರೆ ನೀವು ಮುಂದಿನ ದಿನಗಳಲ್ಲಿ Sevasindhu website ನಲ್ಲಿ ಯಾವುದೇ ಒಂದು ಅರ್ಜಿ ಲಾಗಿನ್ ಆಗಿ ಯಾವುದೇ ಒಂದು ಅರ್ಜಿ ಹಾಕ್ಬೋದು ಅಥವಾ ಹಾಕುವುದಕ್ಕೆ ಅವಕಾಶವಿದ್ದಿರುತ್ತೆ. ಇವಾಗ ಇಮೇಲ್ ID ಮತ್ತು ಮೊಬೈಲ್ ನಂಬರ್ ವ್ಯಾಲಿಡೇಟ್ ಮಾಡೋಣ. ಒಂದು ವೇಳೆ ನಿಮ್ಮ ಇಮೇಲ್ IDಗೆ ಏನಾದರೂ OTP ಬಂದಿಲ್ಲವೆಂದಾಗ ನೀವು ರೀಸೆಂಡ್ ಮೇಲೆ ಕ್ಲಿಕ್ ಮಾಡ್ಬೋದು. 2 ಸಾರಿ ಟೈಮ್ಸ್ ಇರುತ್ತೆ. ಅದೇ ರೀತಿ ನಿಮ್ಮ ಮೊಬೈಲ್ ನಂಬರಿಗೂ OTP ಬರದಿದ್ದ ಇದ್ದಾಗ 2 ಸಾರಿ ನೀವು ರೀಸೆಂಡ್ ಮಾಡೋದಕ್ಕೆ ಅವಕಾಶವಿದ್ದಿರುತ್ತೆ. ಇಲ್ಲಿ ರೀಸೆಂಡ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು OTP receive ಮಾಡ್ಕೋಬೋದು. 2 ಟೈಮ್ಸ್ ಮಾತ್ರ ಅವಕಾಶ ಇದ್ದಿರುತ್ತೆ. ನೋಡಿ, ಇಮೇಲ್ಗೆ ಬಂದಿರೋ OTP successfully okay ಆಗಿದೆ. ಆದರೆ ಇವಾಗ ಮೊಬೈಲ್ ನಂಬರಿಗೆ OTP ಬರೆದಿದ್ದಾಗ ರೀಸೆಂಟ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಮೊಬೈಲ್ಗೆ OTP ಬಂದಿದೆ. ಬಂದಿರುವ OTPಲಿ ಟೈಪ್ ಮಾಡ್ತಾ ಇರುವುದು. ಇವಾಗ ಮೊಬೈಲ್ ನಂಬರಿಗೆ ಬಂದಿರುವ OTP ಸಹ ಇಲ್ಲಿ ಹಾಕಿದ್ದೀವಿ. ಹಾಕಿದ ನಂತರ ಇಲ್ಲಿ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡೋಣ.
ಇಲ್ಲಿ ನೋಡಿ, you have successfully register on sevasindhu services.karnataka.gov. Please login to application using your mobile number and password OTP. ಅಂದರೆ ನೀವು ಸಕ್ಸಸ್ಫುಲಿ ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿದ್ದೀರಾ, ರಿಜಿಸ್ಟರ್ ಆಗಿದ್ದೀರಾ. ಆದರೆ ಮುಂದಿನ ದಿನಗಳಲ್ಲಿ ನೀವು ಯಾವುದೇ ಒಂದು ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಮೊಬೈಲ್ ನಂಬರ್ ಹಾಕಿ, ಹಾಗೆ ಮೊಬೈಲ್ ನಂಬರಿಗೆ OTP ಬರುತ್ತೆ. ಆ OTP use ಮಾಡಿಕೊಂಡು ಹಾಗೆ ಪಾಸ್ವರ್ಡ್ ಟೈಪ್ ಮಾಡಿಕೊಂಡು ನೀವು ಅರ್ಜಿ ಹಾಕ್ಬೋದು. ಇವಾಗ ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ಲಾಗಿನ್ ಆಗುವುದು ನೋಡೋಣ. ರಿಜಿಸ್ಟರ್ ಆಗಿದ್ದೀವಿ, ಲಾಗಿನ್ ಆಗೋದು ಯಾಕಂದರೆ ಆ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡಿದ್ದೀವಲ್ವ, ಅದಕ್ಕೆ ಲಾಗಿನ್ ಆಗೋಣ. ಯಾವ ರೀತಿ ಇರುತ್ತೆ ನೋಡೋಣ. ಇವಾಗ ರಿಜಿಸ್ಟರ್ ಆಗಿರೋದ್ರಿಂದ ನಾವು ಏನು ಮಾಡಬೇಕಾಗುತ್ತೆ, ಹೊಸ ಬಳಕೆದಾರರು ಇರೋದ್ರಲ್ಲಿ ನಾವು ಈಗಾಗಲೇ ರಿಜಿಸ್ಟರ್ ಆಗಿದ್ದೀವಿ. ಇವಾಗ ಲಾಗಿನ್ ಆಗೋಣ. ಲಾಗಿನ್ ಆಗಲು ನೋಂದಾಯಿತ ಬಳಕೆದಾರರು ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ ಅಂದಾಗ ಇದರ ಮೇಲೆ ಕ್ಲಿಕ್ ಮಾಡಿ ಲಾಗಿನ್ ಯಾವುದೇ ರೀತಿ ಆಗ್ಬೋದು ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ನಾನೇನು ನಿಮಗೆ ತೋರಿಸ್ತಾ ಇರೋದು. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ, ಯಾಕಂದರೆ ರಿಜಿಸ್ಟರ್ ಆಗಿರುವ ಮೊಬೈಲ್ ನಂಬರ್, ಅದೇ ಮೊಬೈಲ್ ನಂಬರ್ ನೀವು ಇಲ್ಲಿ ಟೈಪ್ ಮಾಡ್ಕೋಬೇಕು. ಮೊಬೈಲ್ ನಂಬರ್ ಹಾಕಿದ ತಕ್ಷಣ ಇಲ್ಲಿ ಗೆಟ್ OTP ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಮೊಬೈಲ್ ನಂಬರಿಗೆ OTP ಬರುತ್ತೆ ನೋಡಿ. OTP has sent your mobile number ಅಂತ ಬಂದಿರುತ್ತೆ. ಮೊಬೈಲ್ ನಂಬರಿಗೆ OTP ಬಂದಿದೆ ನೋಡಿ, ಚೆಕ್ ಮಾಡ್ಕೊಳ್ಳಿ. ಬಂದಿರುವ OTP ಇಲ್ಲಿ ನೀವು ಹಾಕಬೇಕು. ಹಾಗೆ ಇಲ್ಲಿ ಕ್ಯಾಪ್ಚಾ ಕೋಡ್ ಹಾಕಿ, ಕ್ಯಾಪ್ಚಾ ಕೋಡ್ ಹಾಕಿದ ನಂತರ ನೀವು ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ಸಕ್ಸಸ್ಫುಲಿ ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ಲಾಗಿನ್ ಆಗ್ಬೋದು. ಇಲ್ಲಿ ನೋಡಿ, ಸಕ್ಸಸ್ಫುಲಿ ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿದ್ವಿ. Welcome to service plus ಅಂತಿರುತ್ತೆ, ಸೇವಾ ಸರ್ವಿಸ್. ಇಲ್ಲಿ ನೀವು ಯಾವುದೇ ಒಂದು ಅರ್ಜಿ ಹಾಕಬೇಕಾದ್ರೆ ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಆಗಲಿ, ಗೃಹಜ್ಯೋತಿ ಆಗಲಿ, ಶಕ್ತಿ ಯೋಜನೆ ಆಗಲಿ ಅರ್ಜಿ ಹಾಕಬೇಕಾದ್ರೆ ಅಪ್ಲೈ ಫಾರ್ ಸರ್ವಿಸಸ್ ಅಂತ ಇರುತ್ತೆ. Apply for service, view all services available ಅಂತ ಇದ್ದಿರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಸರ್ವಿಸ್ ನೇಮ್ ಅಂತ ಇದ್ದಿರುತ್ತೆ ನೋಡಿ, ಸರ್ವಿಸ್ ನೇಮಲ್ಲಿ ನೀವು ಸರ್ಚ್ ಮಾಡ್ಬೋದು. ಇಲ್ಲಿ ಲ್ಯಾಂಗ್ವೇಜ್ ಸಹ ಚೇಂಜ್ ಮಾಡ್ಕೋಬೋದು, ಥೀಮ್ ಸಹ ಚೇಂಜ್ ಮಾಡ್ಕೋಬೋದು. ಆದರೆ ನೀವು ಇಲ್ಲಿ ಸರ್ಚ್ನಲ್ಲಿ ಉದಾಹರಣೆಗೆ ಬಸ್ ಅಂತ ಸರ್ಚ್ ಮಾಡಿದರೆ ಈ ಬಸ್ಸಿಗೆ ರಿಲೇಟೆಡ್ ಯಾವ್ಯಾವ ನಾವು ಅರ್ಜಿ ಹಾಕ್ಬೋದು ಅದು ಸಂಪೂರ್ಣವಾಗಿ ನೀವು ಇಲ್ಲಿ ನೋಡ್ಬೋದು. ಬಸ್ ರಿಲೇಟೆಡ್ ಇದ್ದಿರುತ್ತೆ, ಡಿಪಾರ್ಟ್ಮೆಂಟ್ ನೇಮ್ ಸಹ ಇದಿರುತ್ತೆ. ಆದರೆ ಗೃಹ ಜ್ಯೋತಿ ಅಂತ ನೀವು ಇಲ್ಲಿ ಟೈಪ್ ಮಾಡಿ ನೋಡೋಣ, ಇನ್ನೂ ಬಿಟ್ಟಿಲ್ಲ ಅರ್ಜಿ. ಆದರೆ ಬಿಟ್ಟ ತಕ್ಷಣ ಯಾವ ರೀತಿ ಇರುತ್ತೆ ಅಂತ ಇಲ್ಲಿ ಬಂದಿರುತ್ತೆ. ಗೃಹಲಕ್ಷ್ಮಿ ಟೈಪ್ ಮಾಡಿದರೆ ಈ ರೀತಿಯಾಗಿ ನೀವು ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ರಿಜಿಸ್ಟರ್ ಆಗಿ ಲಾಗಿನ್ ID create ಮಾಡಿಕೊಂಡು ನೀವು ಯಾವುದೇ ರೀತಿ ಸರ್ಕಾರದ ಅರ್ಜಿ ಹಾಕೋದಕ್ಕೆ ಅವಕಾಶ ಇದ್ದಿರುತ್ತೆ. ಆದರೆ ಒಂದು ಮಾತು ಕಟ್ಟ ಕೊನೆಯದಾಗಿ ಹೇಳ್ತಾ ಇದ್ದೇವೆ ಕೇಳಿ, ರಿಜಿಸ್ಟರ್ ಆಗಿದ್ರೆ ಆ ಒಂದು ಲಾಗಿನ್ ID, user name ಮತ್ತು ಪಾಸ್ವರ್ಡ್, ನಿಮ್ಮ ಮೊಬೈಲ್ ನಂಬರ್ ಯಾವುದೇ ಕಾರಣಕ್ಕೂ ಒಂದು ಡೈರಿಯಲ್ಲಿ ನೋಟ್ ಮಾಡಿಕೊಂಡು ಬರೆದಿಟ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಆ ಪಾಸ್ವರ್ಡ್ ನಿಮಗೆ ಹೆಲ್ಪ್ ಆಗುತ್ತೆ. ನಾಳಿನ ವಿಡಿಯೋದಲ್ಲಿ ಶಕ್ತಿ ಯೋಜನೆಗೆ ಫ್ರೀ ಬಸ್ ಪಾಸ್ಗಾಗಿ ಯಾವ ರೀತಿ ಅರ್ಜಿ ಹಾಕ್ಬೋದು ಎಂದು ಲೈವ್ ಆಗಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇವೆ, ನೋಡ್ಬೋದು. Thank you. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.